ಸಂತೋಷ ಸಮಯದಲ್ಲೇ ನಮ್ಮ ಮೂಡ್ನಾಲ್ಕು ಚಿನ್ನಸ್ವಾಮಿ ಅವ್ರದ್ದು ಮರದ ಹಾಡಿದೆಯಲ್ಲ, ಒಂದು ಹಾಡು ಹೇಳೋಣ.
ಹಾಂ, ಏ ಸೂಪರು. ನಾನೊಂದು ಮರವಾಗಿದ್ದರೆ ಹಕ್ಕಿ ಗೂಡು ಕಟ್ಟುವ ಮುನ್ನ ಕೇಳುತ್ತಿರಲಿಲ್ಲ ನೀನು ಯಾವ ಕುಲ.
ಈ ಸಾಹಿತ್ಯಕ್ಕೆ ಸೂಟ್ ಆಗುವಂಥ ಒಬ್ಬ ವ್ಯಕ್ತಿ ಒಂದು ಸಂದರ್ಶನ ಮಾಡೋಣ ಬನ್ನಿ ಬನ್ನಿ.
ಎಂತ ಏ ಬನ್ನಿ.
ನಾಡಿನ ಸಮಸ್ತ ಜನತೆಗೆ ಶೈಕ್ಷಣಿಕ ಸಾಂಸ್ಕೃತಿಕ ಸಂತ ಮೋಹನ್ ಆಳ್ವರ ಮನೆಗೆ ಸುಸ್ವಾಗತ ಸ್ನೇಹಿತರೆ, ಬನ್ನಿ.
Janapada Siri ಚಾನೆಲನ್ನು ಇವತ್ತು ನೋಡ್ತಿದ್ದೆ, ಸುಮಾರು ಕೆಲಸ ಮಾಡ್ತಿದ್ರು. ನಾನು ಅವ್ರಿಗೆ ಹೇಳಿದೆ, ಒಂದು ಫಾಲೋವರ್ಸ್ ಆಗೋದು ದೊಡ್ಡ ವಿಚಾರ ಅಲ್ಲ, ಬಟ್ ಯಾವ ಮುಖಾಂತರ ಫಾಲೋವರ್ಸ್ ಆಗ್ತದೆ ಅದು ಭಾರಿ ಮುಖ್ಯ. ಇವತ್ತು ಈ ವಿಚಾರಗಳು ಜನರಿಗೆ ತಲುಪಿಸುವ ಕೆಲಸ ಜನಪದ ಸಿರಿಯ ಇಡೀ ತಂಡ ಮಾಡ್ತಿದ್ದಾರೆ. ಇವತ್ತು ಕೂಡ ಕ್ಯಾಂಪಸ್ ಬಂದು ಎಲ್ಲ ನಮ್ಮ ಈ ಮೂರ್ತಿಗಳನ್ನು ನೋಡಿ ಅದನ್ನು ಒಂದು ತೋರಿಸೋದು, ಜನರಿಗೆ ತೋರಿಸ್ಬೇಕಂತ ಆ ದೃಷ್ಟಿಯಲ್ಲಿ ಒಂದು ದೊಡ್ಡ ಸೇವೆ ಮಾಡ್ತಿದ್ದಾರೆ. ಇದಕ್ಕೆ ಸೇವೆ ಅಂತಲೇ ಕರಿಬೋದು ನಾವು. ಯಾಕೆ ಹೇಳಿದ್ರೆ ಬೇರೆ ಬೇರೆ ಊರಲ್ಲಿ ಅದನ್ನು ಹುಡುಕುದೇ ಈಗ ಕಷ್ಟ ಆಗಿದೆ. ಆ ಕಾರಣಕ್ಕೆ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲರೂ ಒಂದು ಗ್ರೇಟ್ ಜಾಬ್ ಮಾಡ್ತಿದ್ರಿ sir.
Thank you sir.
ಕಿತ್ರೆ ಬಾ ಜೋರ ಸರ್ ತುಮಿ. ಹಾಂ,
ದಿನ ಇದು ನಿಮ್ಮ ಅಭ್ಯಾಸ
ಅದೆಲ್ಲ ಅಭ್ಯಾಸ ನಮ್ಮದೆಲ್ಲ. ದಿನಕ್ಕೊಂದು ಐನೂರು ಚಾಕ್ಲೇಟ್ ಬೇಕು ನನಗೆ ಹ್ಞೂ ಮಿನಿಮಮ್.
ಐನೂರು.
ಅದು ಇಲ್ಲೆಲ್ಲ ಚಾಕ್ಲೇಟ್ ಇರ್ತಾರೆ ನೋಡಿ.
ಬೇರೆ ಬೇರೆ ಬಾಕ್ಸ್ ಎಲ್ಲ ಉಂಟು. ಬೇರೆ ಕಲೆಗಳು ಅಲ್ಲಿ ಈಗ ನಮ್ಮ ಪಾರ್ದನೆಯಿಂದ ಹಿಡಿದು ಬೇರೆ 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 ಎಲ್ಲ ಬರ್ತದೆ.
ಹ್ಞೂ
ನಮ್ಮ ಒಕ್ಕಲುಗಳಲ್ಲಿ ನಮ್ಮ ಈಗ ಕೆಲಸಗಾರರು ಅವರು ಇವರು ಇದರೊಟ್ಟಿಗೆ ನೋಡಿ ಹುಲಿವೇಷ ಇದು ಬೇರೆ ಬೇರೆ ನಮ್ಮದೆಲ್ಲ ಉಂಟಲ್ಲ, ಎಲ್ಲ ನಮ್ಮ ಹಳ್ಳಿಗಳಲ್ಲೆಲ್ಲ ಉಂಟಲ್ಲ.
ಹ್ಞೂ ಹೌದು. ಹ್ಞೂ ಆಳ್ವಾಸ್ ಕ್ಯಾಂಪಸ್ಗೆ ಹೋದಾರಿ ಸರ್ ಇದು?
ಹೌದು, ಇದೀಗ ನಮ್ಮ ಕ್ಯಾಂಪಸ್ ಒಳಗೆ ಹೋಗುವುದು ಒಂದು ಒಂದು ಕ್ಯಾಂಪಸ್ಸಿಗೆ. ಹೀಗೆ ಮೂರು ಕ್ಯಾಂಪಸ್ಗಳು ಉಂಟು ಬೇರೆ ಬೇರೆ.
ಹಾಂ ಓಕೆ.
ಮಿಜಾರ್ನಲ್ಲಿ ಬೇರೆ, ಇಲ್ಲಿ ಬೇರೆ, ಹಾಸ್ಪಿಟಲ್ ಬೇರೆ.
ಹ್ಞೂ ಹ್ಞೂ ಹ್ಞೂ
ಇದು ಇದಿನ್ನು ಡಬಲ್, ಇದು ರೋಡ್ ಆಗ್ತದೆ ಇಡೀ ಡಬಲ್ ರೋಡ್ ರೋಡ್ ಅಲ್ಲಿವರೆಗೆ.
ಹಾಂ, ಡಬಲ್ ರೋಡ್ ಬರುತ್ತೆ, ಹೌದು,
ಹೌದು, ಇನ್ನು ಹೌದು. ಇನ್ನು ಆಚೆ ಬದಿಯಲ್ಲಿ ಈಚೆ ಬದಿಯಲ್ಲಿ ಗಿಡಗಳೆಲ್ಲ ಬಂದು ಬಾ ಚಂದ ಬರ್ತದೆ ಇದೀಗ.
ಚಂದ ಬರುತ್ತೆ. ಇದೇನು ಸರ್ ವಿಶೇಷವಾಗಿ ನಿಮ್ಮ ಕ್ಯಾಂಪಸ್ಸಲ್ಲಿ, ಇದು ಕಾಲೇಜ್ ಕ್ಯಾಂಪಸ್ಸಲ್ಲಿ ಜನಪದ ಪ್ರತಿಮೆಗಳನ್ನ ಇಟ್ಟಿದ್ದೀರಲ್ಲ?
ಅಲ್ಲ, ಇದು ಅಂದರೆ ಬೇರೆ ಏನಿಲ್ಲ, ಒಳಗೆ ಹೊಕ್ಕುವಾಗಲೇ ನಮ್ಮ ಏನು ನಮ್ಮ ಅನಿಸಿಕೆ ಉಂಟು, ನಮ್ಮ ಆಶೆ ಎಂತ ಉಂಟು, ಈ ಒಂದು ಸಂಸ್ಥೆಯ ಆಶಯ ಎಂಥದ್ದು, ಇದನ್ನು ಮುನ್ನಡೆಸ್ಕೊಂಡು ಹೋಗುವವರ ಆಶಯ ಎಂಥದ್ದು, ಇದು ಸ್ಪಷ್ಟವಾಗಿ ಸೇರುವವರಿಗೆ ಗೊತ್ತಾಗಬೇಕು.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಹೋದರೂ ಅಲ್ಲಿ ಏನಾದರೂ ಒಂದು ಸಮಥಿಂಗ್ ಸಮಥಿಂಗ್. ಈಗ ಅಲ್ಲಿ ಒಳಗೆ ಹೋದರೂ ಅಲ್ಲಿ ಸಹ ಬೇಕಾದಷ್ಟು ಬೇರೆ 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 ಆರ್ಟ್ ವರ್ಕ್ಗಳೆಲ್ಲ ಉಂಟು, ಬೇಕಾದಷ್ಟು ಎಷ್ಟು ಬೇಕಾದ್ರೂ ನೀವು ಹೋಗಿ ಎಲ್ಲಿ ಹೋದರೂ ಅದೇ ಒಂದು ನಮಗೆ ಅದರ ಮೇಲೆ ಇರುವಂಥ ಪ್ರೀತಿ, ಅದರ ಮೇಲೆ ಇರುವ ಒಲವು, ಆಶೆ ಇದೆಲ್ಲ.
ಕಲಾಕೃತಿಗಳಿದೆ, ಹೌದು. ಹ್ಞೂ ಹ್ಞೂ
ಆದರೆ ನನಗೆ ಸಂಗ್ರಹ ಮಾಡಬೇಕು ಅಂತ ಆಸೆ ಆಗ್ತದೆ.
ಹ್ಞೂ
ಮತ್ತು ಎರಡನೇದ್ದು ಒಂದು ಕಲಾಗಾರರಿಗೆ, ಕಲೆಯವರಿಗೆ, ಕಲಾ ಯಾರು ಇದನ್ನು ಕಲಾಕೃತಿ ಮಾಡ್ತಾರೆ ಅವರ ಮೇಲೆ ನನಗೆ ಅಪಾರ ಗೌರವ.
ಹ್ಞೂ
ಹೌದು, ಖರೀದಿಸ್ತೇನೆ, ತುಂಬ ಖರೀದಿಸ್ತೇನೆ. ನನಗೆ ನನ್ನ ಮೇನ್ ಹಾಬಿ ಅದೇ. ಈಗ ಯಾವ ಹೌದಪ್ಪ, ಇದೆಲ್ಲ ಖರೀದಿ ಮಾಡಿದ್ದೇನೆ ನಾನು, ಖರೀದಿ ಮಾಡ್ತೇನೆ.
ಖರೀದಿ ಮಾಡ್ತಿರೋದು. ಹ್ಞೂ
ಆಮೇಲೆ ಅದನ್ನು ತಂದು ನಮ್ಮಲ್ಲಿ ಚೆಂದ ಮಾಡಿ ಜೋಡಣೆ ಮಾಡಿ ಅದಕ್ಕೊಂದು ಹೊಸ ಇದು ಕೊಡ್ತೇನೆ.
ರೂಪ ಕೊಡೋದು.
ಹೌದು, ಅದಕ್ಕಿಂತ ಅದನ್ನು ಇನ್ನಷ್ಟು ಜನರು ನೋಡಿ ಅದನ್ನು ಖುಷಿ ಪಡ್ತಾರೆ.
ಹಾಂ,
ಕಲೆ ಮತ್ತು ಕಲಾವಿದನ ಅದೊಂದು ಅನೋನ್ಯ ಸಂಬಂಧ. ಅದು ಕಲಾವಿದ ಇದ್ದರೆ ಕಲೆ ಉಂಟು, ಕಲೆ ಇದ್ದರೆ ಕಲಾವಿದ ಇದ್ದಾರೆ.
ಹೌದು.
ಹೀಗೆ ಎಲ್ಲಿ ಹೋದರು, ಈಗ ನಾನು ಈಗ ನೋಡಿದ್ದು ಬೆಂಗಳೂರಿಗೆ ಹೋಗಲಿ, ಒಂದು ಡೆಲ್ಲಿಗೆ ಹೋಗಲಿ, ಕಲ್ಕತ್ತಾಗೆ ಹೋಗಲಿ, ಬಾಂಬೆ ಹೋಗಲಿ, ಫಸ್ಟಿಗೆ ಮಾಡೋದು ಏನು ಕೇಳಿದರೆ ಬೆಳಿಗ್ಗೆ ಹೋದವನೇ ಅಲ್ಲಿಯ ಒಂದು ಪೇಪರನ್ನು ತೆಗೆದು ಸ್ಟಡಿ ಮಾಡ್ತೇನೆ.
ಪ್ರವಾಸಕ್ಕೆ ಹೋದಾಗ. ಹಾಂ ಹ್ಞೂ
ನನ್ನ ಕೆಲಸಗಳನ್ನು, ಹೋದ ಕೆಲಸವನ್ನು ಬಗೆ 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 ಮುಗಿಸ್ತೇನೆ.
ಹ್ಞೂ
ಯಾರಿಗೆ?
ಸಾಮಾನ್ಯ ಶಾಲೆ ಅಂದರೆ ಏನು ಕಾರಣ?
ಹೌದು, ಸಾಮಾನ್ಯ ಸಾಮಾನ್ಯ ಅಂದರೆ ಇಲ್ಲಿ ನಾವು ನೋಡಿ ಈಗ ಹೆಚ್ಚಿನವರು ಇಂಥದ್ದೆಲ್ಲ ಶಾಲೆಯನ್ನು ಮಾಡುವಾಗ ಒಂದು ಇಂಟರ್ನ್ಯಾಷನಲ್ ಅಂತೇಳಿ ಹೇಳಿಕೊಂಡು ದೊಡ್ಡ ದೊಡ್ಡ ಸ್ಥಿತಿವಂತರ, ಕುಲವಂತರ, ಐಶ್ವರ್ಯವಂತರ ಮಕ್ಕಳು ಬರಬೇಕು ಅಂತ ನನಗೇನು ಆಸೆ ಇಲ್ಲ.
ಹ್ಞೂ ಹ್ಞೂ
ಅವ್ರು ಬರಲಿ, ಅವ್ರು ಬರಲಿ, ಅವರೊಟ್ಟಿಗೆ ಶ್ರೀ ಸಾಮಾನ್ಯನೂ ಕೂಡ ಇಲ್ಲಿ ಬರಬೇಕು. ಈಗ ನೋಡಿ ಇಂಥ ಎಲ್ಲ ಆಟದ ಆಡುವಂಥದ್ದು ಮಕ್ಕಳು ಈಗ ಬಾಕಿ ಕಡೆಯಲ್ಲಿ ಏನು ಮಾಡ್ತಾರೆ, ಅದಕ್ಕೆ ಅದರ ಹತ್ತಿದ್ರೆ ಅದಕ್ಕೆ ಐವತ್ತು ರೂಪಾಯಿ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹ್ಞೂ ಹ್ಞೂ
ಮಕ್ಕಳಿಗೊಂದು ಏನು ಕೇಳಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಒಂದು ಸುತ್ತು ಬರೋದು.
ಓ ಹೋ, ಲಂಡನ್ ಬಸ್ಸು.
ಮಕ್ಕಳಿಗೆ ಬಹಳ ಇಷ್ಟ ಆಗ್ಬಿಟ್ಟಿದೆ
ಹಾಂ,
ಹೌದು,
ಲಂಡನ್.
ಲಂಡನ್ ಬಸ್, ಹೌದು.
ಅವರಿಗೆಲ್ಲ ಆಟ ಆಡಲಿಕ್ಕೆ ಇದು. ಇದೀಗ ನಿಮ್ಮ ಬೆಂಗಳೂರಿನಂಥ ಮಹಾನಗರಗಳಲ್ಲಿ ಎಲ್ಲ ಲಕ್ಷ ಲಕ್ಷ ರೂಪಾಯಿ ಶುಲ್ಕ ತಗೊಂಡು ನಿಮ್ಮಲ್ಲಿ ಹೋಗ್ಲಿಕ್ಕೆ ಅವರೇ ಬೆಳಿಗ್ಗೆ ಎದ್ದು ಹೊರಡ್ತಾರೆ.
ಹ್ಞೂ ಹ್ಞೂ ಹೌದು, ಇದೆಲ್ಲ ನೋಡ್ಬೋದು, ಇದೆಲ್ಲ ಇದೆಯಲ್ಲ.
ಶಾಲೆಗೆ ಹೋಗಬೇಕು ಅಂತ ಒಂದು ಯಾವುದು ಎಲ್ಲ ಹೋಗೋದು, ಶಾಲೆಗೆ ಹೋಗೋದು ಅಂತೇಳಿ ಅವರಿಗೆ.
ಹ್ಞೂ
ನಮ್ಮ ಎಂಪ್ಲಾಯರ್ಸ್ಗಳಿದ್ದೇ ಸ್ವಲ್ಪ ಇರುವುದು ಇದು ಇಲ್ಲದಿದ್ದಲ್ಲಿ ಒಂದು ಸಾವಿರದಷ್ಟು ಮಕ್ಕಳು ಇರ್ತಾರೆ.
ಹ್ಞೂ
ಈ ಫಸ್ಟಿಗೆ ಒಂದು ಗಾಂಧಿ ಅಂದರೆ ಏನು ಅಂತೇಳಿ ಅವರಿಗೆ ಗೊತ್ತಾಗಬೇಕು. ನಮ್ಮ ಜೀವನವೇ ನಮ್ಮ ಸಂದೇಶ ಅಂತೇಳಿ ಅವರೊಂದು ಮಾತಿನ ಮುಖಾಂತರ ಇಡೀ ಒಂದು ಮಕ್ಕಳ ಅದರಲ್ಲಿ ಇರುವ ಮುಖ, ಹಾವಭಾವಗಳು ಎಲ್ಲವನ್ನು ಗಮನಿಸಿ. ಮೂರು ವರ್ಷದ ಕೆಳಗಿನ ಮಕ್ಕಳಿಗೆ ಆಟ ಆಡಲಿಕ್ಕೆಲ್ಲ, ಮೂರು ವರ್ಷದ ಕೆಳಗಿನ.
ಹಾಂ ಹಾಂ ಕಿಂಡರ್ ಗಾರ್ಡನ್
ಹೌದು, ಏನು ಕೇಳಿದ್ರೆ ಈಗಿನ ಕಾಲಕ್ಕೆ ಅನುಗುಣವಾಗಿ ಗುಣಮಟ್ಟವನ್ನು ಹೆಚ್ಚಿಸ್ತಾ ಹೋಗೋದು.
ಗುಣಮಟ್ಟದ ಶಿಕ್ಷಣ.
ನಾವು ಇಂಟರ್ನ್ಯಾಷನಲ್ ಇದೆ, ನಾವು ಸಹ ಹೇಳಿದ್ದು ಇದು ಹಾಗೆ. ಯಾವುದರಲ್ಲಿ ಅಂತ ಹೇಳಿದರೆ ಗುಣಮಟ್ಟದಲ್ಲಿ ಆಗಬೇಕು ಹೊರತು ಬೇರೆ ವಸೂಲಿ ಮಾಡೋದರಲ್ಲಿ ಅದು ಆಗಬಾರ್ದು. ಆ್ಯಕ್ಚುಲಿ ಸ್ಕೂಲ್ ಇರುವ ಬರಬೇಕು, ಆಗ ನಿಮಗೆ ಮಕ್ಕಳು ನೋಡಿದರೆ ಅನಿಸ್ತದೆ ಎಂತೆಂಥ ಶ್ರೀಸಾಮಾನ್ಯ ಮಕ್ಕಳು ಇಲ್ಲಿ ಇರ್ತಾರೆ ಅಂತೇಳಿ.
ಹ್ಞೂ ಇದ್ದಾರೆ ಅಂತ. ಹೌದು.
ಹೌದು. ಹಾಂ ಆ ಬನ್ನಿ. ಹ್ಞೂ ನನ್ನ ವಿವೇಕದ ಮಗ ಅಲ್ಲಿ ಲಾಸ್ಟ್.
ಹ್ಞೂ ಯಾರು? ಹೌದಾ?
ಏಕ ಹೋ ಹೋ ತುಮ್ ಏಕ್ ಹೋ. Good morning. Good morning. ಓ ಹಾಂ ಹ್ಞೂ ದಾನ ಮಾರೆ. ಆ ಆ ಓ ಹಾಂ ಓ ತಾನೇ ಅಜ್ಜ ಅಂತ ಕರೀತಾರೆ.
ಅಜ್ಜ.
ಹಾಂ ತಾನೇ ಚಾಕ್ಲೇಟ್ ಬೇಡ, ಚಾಕ್ಲೇಟ್ ಬೇಡ. ಹಾಂ ಐಕೆ ಐಕೆ ಗೊತ್ತು. ಅಜ್ಜ ಅಂತ ಕರೀದು ಚಾಕ್ಲೇಟ್ ಕೊಡಲಿಕ್ಕೆ. ನೀವು ಚಾಕ್ಲೇಟ್ ಅಲ್ಲಿ ನಾವು ಹಾಂ ಹಾಂ ಚಾಕ್ಲೇಟ್ ಬೋಡ ಮಗ, ಬರ್ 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 ಚಾಕ್ಲೇಟ್ ಬರ್. ಹ್ಞೂ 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 ಓ ಹಾಂ ಹಾಂ ಬಲ್ಲಿ. ಹ್ಞೂ ಹ್ಞೂ ಒಯ್ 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 ಹಾಂ ಒಯ್ ಒಯ್ ಅಬ್ಬ ಅಲ್ಲ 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 ಹಾಂ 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 ಹ್ಞೂ ಅಂದ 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 ಹಾಂ ಹಾಂ ಟೀಚರೇ ಕೊರಚಿ. ಹಾಂ ಆ ಬುಚ್ಚಿ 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 ಬೊಕ್ಕ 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 ರೆಡ್ ಲೈನ್. ಹ್ಞೂ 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 ಆ ಆ ಆ ಆ ಆ ಪೋಲ. ಹ್ಞೂ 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 ಬಲೆ ಮಗ ದಾದ. ಹಾಂ ಬಾಯ್ ಬಾಯ್ ಬಾಯ್. ಇದರಲ್ಲಿ ಫುಲ್ ಇರುವಾಗ ನೀವು ನೋಡಬೇಕು.
ಹ್ಞೂ
ಇದರಲ್ಲಿ ಮಕ್ಕಳು ಇನ್ನೀಗ ಈ ತಿಂಗಳ ಎಂಡಿಗೆ ಫೋನ್ ಅದು ಇರುವಾಗ ನೋಡಬೇಕು, ಅದು ನೋಡದೆ ಗಮ್ಮತ್ತೆ.
ನಿಮ್ಮನ್ನು ಮುತ್ತಿಗೆ ಹಾಕ್ಬಿಡ್ತವೆ ಮಕ್ಕಳು ಬಂದರೆ. ಅದಲ್ಲ ಸರ್ ವಿಶೇಷ, ನಿಮ್ಮ ಮೊಮ್ಮಗನನ್ನು ಇಲ್ಲೇ ಓದಿಸ್ತಾ ಇದ್ದೀರಿ
ಹ್ಞೂ ಎಲ್ಲ ಇಲ್ಲ, ಅದು ಇಲ್ಲಿ ಅದು ಅದರಲ್ಲಿ ಹೇಳಲಿಕ್ಕೆ ಇಲ್ಲ, ಅದು ಒಟ್ಟಿಗೆ ಇರಬೇಕು, ಅವರು ಬೆಳಿಬೇಕು ಹಾಗೆ.
ಅಂದರೆ ನಿಮ್ಮ ಮನೆಯ ಮಕ್ಕಳು ಓದ್ತಕ್ಕಂಥ ಶಾಲೆಯ ವಾತಾವರಣವನ್ನೇ ಇತರರ ಮಕ್ಕಳಿಗೂ ಕಲ್ಪಿಸಿದಿರಿ.
ಹೌದು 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 ಹೌದು.
ಹಾಂ ಹಾಂ
ಯಾಕಂತ ಹೇಳಿದರೆ ಅದರಲ್ಲಿ ಭೇದ ಇರಬಾರ್ದಲ್ಲ. ನಾವು ಮಾತಿನಲ್ಲಿ ಕೃತಿಯಲ್ಲಿ ಭೇದ ಬರಬಾರ್ದು.
ಹೌದು, ನೀವೇ ತೋರಿಸಿದ್ರಲ್ಲ ನನ್ನ ಜೀವನವೇ ನನ್ನ ಸಂದೇಶ.
ಹೌದು, ಅಲ್ಲಲ್ಲ ಸರಿ.
ಇವರೇ ಸಣ್ಣ ಮಗು ಸಹ ಬಂದ್ರು ನೋಡಿ.
ಹಾಂ ಹಾಂ ಸ್ಕೂಲಿಗೆ ಬಂದ್ರಲ್ಲ.
ಬಲೆ ಮಗ ಬಲೆ ಚಾಕಿ ನಾನು ಕಾಂಡೆ ಚಾಕಿ ಕೊಡ್ತೀನಿ ಅಜ್ಜಿ ಬಾಬುಗು. ಬಲೆ ಬಲೆ ಹಾಂ ಬಲೆ ಬಲೆ ಹಾಂ ಬಲೆ ಚಾಕ್ ಕೊರ್ಕ ಬಲೆ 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 ಒಬ್ಬೋ ಹಾಂ ಒಂದು ಕಿಸ್ಕೊಳ್ಳೆ ಒಂದು ಕಿಸ್ಕೊಳ್ಳೆ ಬಲೆ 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 ಇಲ್ಲಿ ಮಿತ್ವಲೆ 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 ಮಿತ್ತಲೆ ಆ ಒಂದು ಕಿಸ್ಕೊಳ್ಳೆ ಒಂದು ಕಿಸ್ಕೊಳ್ಳೆ ಕೊಲ್ಲೆ ಒಂದು ಹಗ್ಗ ಪಂಪುಲೆ ಹ್ಞೂ ಹಗ್ಗ ಪಂಪುಲೆ ಆ ಓ ಆ ಪೋಲೆ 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 ಹ್ಞೂ ಅಬ್ಬಾ ಬರ್ಪಾನ ಪೋಯ್ ಬಾಯ್ ಆವ್ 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 ಪೋಲೆ ಹಾಂ ಬಲೆ ಬನ್ನಿ ಬನ್ನಿ. ಸರಿ, ಇಲ್ಲೂ ಕೂಡ ಹಾಗೆ ನಾವು ಸಂಕುಚಿತ ಮನೋಧರ್ಮವನ್ನು ಮಾಡಬಾರ್ದು.
ಹಾಂ
ಈಗ ಇಡೀ ನಮ್ಮ ಜಾನಪದದ ಕಲೆಯನ್ನಿರ್ಬೋದು, ಶಾಸ್ತ್ರೀಯ ಕಲೆಗಳನ್ನಿರ್ಬೋದು, ಯಾವುದೇ ಒಂದು ವಿಚಾರ ಇಂಥ ಕಲಾಗಾರಗಳಿರ್ಬೋದು, ಇದು ಯಾವುದೇ ಒಂದು ಊರು, ಒಂದು ಜಾತಿ, ಒಂದು ಮತ ಇದನ್ನು ಮಾಡಿದ್ದಲ್ಲ, ಎಲ್ಲರೂ ಸೇರಿಕೊಂಡು ಮಾಡಿದ್ದು.
ಹ್ಞೂ ಹ್ಞೂ
ಈಗ ನೀವು ಜಾನಪದದ ಕಲೆ ಅಂತ ಹೇಳುವಾಗ ನಮ್ಮ Karnataka ವನ್ನು ತೆಗೆದು ನೋಡಿದ್ರೆ ಏನು ನಮ್ಮ ಕ ಸೌತ್ ಕೆನರಾ ಮಾತ್ರ ಇದು ಮಾಡಿದ್ದ?
ಹ್ಞೂ ಇಲ್ಲ ಇಲ್ಲ.
ಇಡೀ ರಾಜ್ಯದಾದ್ಯಂತ ಬೇರೆ ಬೇರೆ ಕಲೆಗಳು ಬೇರೆ ಬೇರೆ ಕಡೆಗಳಲ್ಲಿ ಬಂದಿದೆ.
ಹ್ಞೂ
ಹೀಗಿರುವಾಗ ನಾವು ಇಡೀ ಬ್ರಾಡಾಗಿ ಸಂಕುಚಿತ ಮನೋಭಾವ ಬಿಟ್ಟು ನಾವು ಒಟ್ಟು ಕಲೆಯನ್ನು ಆಲೋಚನೆ ಮಾಡಿದರೆ, ನಾವು ವಿಶಾಲ ಮನೋಧರ್ಮದಲ್ಲಿ ಆಲೋಚನೆ ಮಾಡಿದರೆ ಎಲ್ಲವೂ ನಮಗೆ ಬೇಕಿದ್ದದ್ದೇ.
ಹ್ಞೂ ಹ್ಞೂ ಅಲ್ವಾ?
ಅಲ್ಲಿ ನಮಗೆ ಮಡಿವಂತಿಕೆ ಇಲ್ಲ. ಡೊಳ್ಳು ಕುಣಿತ ಅಂತ ಹೇಳಿದ್ರೆ ನಾನು ವಕ್ರದೃಷ್ಟಿಯಲ್ಲಿ ಯಾಕೆ ನೋಡಬೇಕು?
ಹಾಂ
ನಮ್ಮ ಯಕ್ಷಗಾನ ಅಂತ ಹೇಳುವಾಗ ಮೇಲಿನವರು ಯಾಕೆ ಇದನ್ನು ವಕ್ರದೃಷ್ಟಿಯಲ್ಲಿ ನೋಡಬೇಕು?
ಮೇಲ್ದಾಗ ಹೌದು.
ಕಲೆ ಅಂತೇಳಿ ನೀವು ಆರಾಧನೆ ಮಾಡ್ತೀರಾದರೆ ಆಗ ಹಾಗೆ ಆಗುವಾಗ ನಮಗೆ ಅದೆಲ್ಲ ಏನು ಮನಸ್ಸಿಗೆ ಬರುವುದೇ ಇಲ್ಲ.
ಅಷ್ಟೇ ಕಲೆ ಎಲ್ಲವೂ ಒಂದೇ.
ಇದೆಲ್ಲವೂ ನಮ್ಮದು ಅಂತಲೇ ಆಗ್ತದೆ. ನೋಡಿ, ಎಲ್ಲ ಆನೆಗಳನ್ನೆಲ್ಲ ಇಟ್ಟುಕೊಂಡು ಅದೊಂದು
ನುಡಿಸಿರಿಗೆ ಬಳಸ್ತಕ್ಕಂಥ ಸೆಟ್ಟ ಇದು.
ಹೌದು ಹೌದು ಎಲ್ಲದಕ್ಕೆ ಬಳಸ್ತೇವೆ. ಬನ್ನಿ, ಇದೊಂದು ನನ್ನೊಂದು ಇಲ್ಲಿಯ ಒಂದು ಆಫೀಸು.
ಹಾಂ, ನಿಮ್ಮ ಆಫೀಸು.
ಇಲ್ಲಿ ಬಂದರೆ ಆಫೀಸ್ ಕೆಲವುಂಟು, ಅದರಲ್ಲಿ ಒಂದು ಆಫೀಸ್ ಇಲ್ಲಿ ನೋಡಿ.
ಹಾಂ
ಇದರಲ್ಲೆಲ್ಲ ಒಂದು ಎಲ್ಲ ಸಂಬಂಧ ಉಂಟು ನೋಡಿ. ಈಗ ಇದೊಂದು ಜನಪದೀಯವಾದ ನೋಡಿ, ಓ ಇದು ನೋಡಿ, ಇದೆಲ್ಲ ಜನಪದಕ್ಕೆ ಸಂಬಂಧಪಟ್ಟಂಥ ಕೆಲವು ಎಲ್ಲ ಬೇರೆ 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 ಬೇರೆ. ಇದು ಮನುಷ್ಯರು ಲೋಕ ಬದುಕಬೇಕಾದ್ರೆ, ಮನುಷ್ಯ ಲೋಕ ಇರಬೇಕಾದ್ರೆ, ಮತ್ತು ಒಂದು ಒಳ್ಳೆಯ ಒಂದು ಜೀವನವನ್ನು ಮಾಡಬೇಕಾದ್ರೆ ಜಾನಪದ ಕಲೆ ಇಲ್ಲದೆ ನೀವು ಆಲೋಚನೆ ಮಾಡಲಿಕ್ಕೆ ಆಗ್ತದೆ ಸರ್ ಅದು. ಅಂದರೆ ಅದು ಏನು ಕೇಳಿದರೆ ಅದು ನಮ್ಮ ಒಂದು ಬದುಕನ್ನು, ಇದು ಬದುಕಿಗೆ ಭಾಳ ಹತ್ತಿರ ಇರುವುದು ಯಾವುದು ಕೇಳಿದರೆ ಜಾನಪದದ ಕಲೆ. ಆದ್ದರಿಂದ ಅದನ್ನು ಬಿಡಲಿಕ್ಕೆ ಆಗೋದಿಲ್ಲ ಸರ್. ಅದು ಅಷ್ಟೇ. ಅದು ನೀವು ಅನುಭವಿಸಿ ನೋಡಬೇಕು ಹೊರತು ಅದನ್ನು ವಿವರಣೆ ಮಾಡಲಿಕ್ಕೆ ಭಾರಿ ಕಷ್ಟ. ಇದು ಪ್ರತಿಯೊಬ್ಬರ ಒಂದು ಇದಕ್ಕೊಂದು ಸಂಬಂಧಪಟ್ಟ ಕೊಂಡಿ ಆಗಿದೆ ಒಂದು.
ಸಾಮಾಜಿಕ ಜವಾಬ್ದಾರಿ.
ಹೌದು, ಇದು ಸಾಮಾಜಿಕ ಜವಾಬ್ದಾರಿ.
ಒಟ್ಟು ನಾನು ಹೇಳುವುದಾದರೆ ಸರ್, ಒಟ್ಟು ಒಟ್ಟು ಸ್ಥಿತಿಯನ್ನು ನಾನು ಹೇಳ್ತೇನೆ.
ಹ್ಞೂ
ಈಗ ಶಾಸ್ತ್ರೀಯವಾದಂಥ ಯಾವುದೇ ಚೌಕಟ್ಟಿಗೆ ನಾವು ಸಾಧಾರಣ ಅದರ ಇತಿಹಾಸವನ್ನು ಭಾಳ ಸುಲಭದಲ್ಲಿ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಆದರೆ ಜಾನಪದದ ಸಂಗತಿ ಬರುವಾಗ ಯಾವುದೇ ವಿಚಾರಕ್ಕೆ ನಾವು ಅಷ್ಟು ಸುಲಭದಲ್ಲಿ ಇತಿಹಾಸವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದರ ಇದರ ಒಟ್ಟು ವಿಷಯವೇ ಏನು ಕೇಳಿದರೆ, ನಮ್ಮ ಒಂದು ಬೇನೆ ಬೆಸರಿಕೆಯನ್ನು ದೂರ ಮಾಡಲಿಕ್ಕೆ ಮತ್ತು ಅದರ ಜೊತೆಯಲ್ಲಿ ನಮಗೊಂದು ಸುಂದರವಾದಂಥ ಖುಷಿ, ಆ ಒಂದು ಮನಸ್ಸನ್ನು ಕಟ್ಟುವಂಥ ಕೆಲಸ ಮಾಡಲಿಕ್ಕಾಗಿ ಅದು ಹುಟ್ಟಿಕೊಂಡು ಬಂದಂಥ ಕಲೆಗಳು.
ಹ್ಞೂ ಹ್ಞೂ ಹ್ಞೂ
ಇಂಥ ಬದಲಾವಣೆ ಆಗುವಾಗ ಈ ಜಾನಪದದ ಕಲೆಯದಲ್ಲಿ ನಾವು ಎಲ್ಲಿ ಸೋತಿದ್ದೇವೆ ಎಂಬುದನ್ನು ನಾವು ಅರಿತುಕೊಳ್ಬೇಕು. ಇದರಲ್ಲಿ ಮುಖ್ಯವಾಗಿ ಏನಾಯಿತು ಅಂತ ಹೇಳಿದರೆ, ಇಷ್ಟರ ತನಕದ ಇದನ್ನು ಗಮನಿಸುವಾಗ ಇದರಲ್ಲಿ ಸ್ವಲ್ಪ ವಿದ್ಯಾವಂತರು, ಸ್ವಲ್ಪ ಐಶ್ವರ್ಯವಂತರು, ಸ್ವಲ್ಪ ವೈಟ್ ಕಾಲರ್ ಅಂತ ಹೇಳುವವರೆಲ್ಲ ಏನಾಯಿತು ಅಂತ ಹೇಳಿದರೆ ಈ ಜಾನಪದದ ಕಲೆಯಿಂದ ದೂರವಾಗ್ತಾರೆ ಅವರು.
ಹ್ಞೂ ಹ್ಞೂ ಶಾಸ್ತ್ರೀಯದ ಕಡೆ ಹೋಗ್ತಾರೆ.
ಅವರೆಲ್ಲ ಸ್ವಲ್ಪ ಶಾಸ್ತ್ರೀಯ ಚೌಕಟ್ಟು ಇದಕ್ಕೆಲ್ಲ ಹೋಗ್ತಾರೆ.
ಹ್ಞೂ ಕೀಬೋರ್ಡು.
ವಾಯಲಿನ್ ಕಲೀಲಿಕ್ಕೆ, ತಬಲಾ ಕಲೀಲಿಕ್ಕೆ, ಕೀಬೋರ್ಡ್ ಕಲೀಲಿಕ್ಕೆ ಅಥವಾ bharatanatyam ಕಲೀಲಿಕ್ಕೆ ಇಂಥದಕ್ಕೆಲ್ಲ ಹೋಗ್ತಾರೆ ಹೊರತು, ನೋಡೋ ನಿಮ್ಮಲ್ಲಿ ಒಂದು ಡೊಳ್ಳು ಕುಣಿತ ಉಂಟಂತೆ, ನಿಮ್ಮಲ್ಲಿ ಒಂದು ಕಂಸಾಲೆ ಕಲಿಸ್ತಾ ಇದ್ರಂತೆ, ನಿಮ್ಮಲ್ಲಿ ಯಕ್ಷಗಾನ ಕಲಿಸ್ತಾ ಇದ್ದಾರಂತೆ, ಅದಕ್ಕೆ ಬರ್ತಾರೆ ನೋಡಿ.
ಹ್ಞೂ
ಈ ತೀರಾ ಸ್ವಲ್ಪ ಅವಿದ್ಯಾವಂತರು ಇರುವವರು, ಸ್ವಲ್ಪ ಐಶ್ವರ್ಯದಲ್ಲಿ ಕಡಿಮೆ ಇರುವವರು, ಸ್ವಲ್ಪ ಹಳ್ಳಿ ಜನರು ಈ ಇದರ ಬಗ್ಗೆ, ಜಾನಪದದ ಕಲೆ ಬಗ್ಗೆ ವಿಶೇಷ ಆಸಕ್ತಿಯನ್ನು ತೋರಿಸುವುದನ್ನು ನಾವು ಕಂಡೆವು. ಇದು ನಮ್ಮ ಒಂದು ಸೋಲು, ಇದು ಒಂದು ಸೋಲು. ಅದು ಹಾಗೆ ಆಗಬಾರ್ದು. ಇದು ಸ್ವಲ್ಪ ಪರಿಶಿಷ್ಟ ಪ ಜಾತಿ, ಪರಿಶಿಷ್ಟ ಪಂಗಡದವರ ಕಲೆ ಹಾಗೆಲ್ಲ ಆಗಬಾರ್ದು. ಅದು ಅದೇನು ಅದಕ್ಕೆ ಅರ್ಥವೇ ಇಲ್ಲ. ಇದು ಕೂಡ ಹಾಗೆ.
ಹ್ಞೂ ಹ್ಞೂ
ಇದು ಈಶ್ವರ, ಈಶ್ವರ ಇಂಥ ಮೂರ್ತಿಯಲ್ಲೂ ಸಿಕ್ಕುವುದಿಲ್ಲ. ಈಗ ನೋಡಿ, ಬತ್ತಲೆ ಈಶ್ವರ, ಅದು ನಾಯಿಯನ್ನು ಹಿಡ್ಕೊಂಡು ಅವೊಂದು ಬ್ರಹ್ಮಕಪಾಲದಲ್ಲಿ ಈಶ್ವರ ಬೇಡಲಿಕ್ಕೆ ಹೋಗ್ತಾರೆ,
ಬೆತ್ತಲೆ ಈಶ್ವರ.
ಭಿಕ್ಷೆ ಬಿಡ್ಲಿ, ಭಿಕ್ಷೆ.
ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾರೆ.
ಹ್ಞೂ
ಭಿಕ್ಷೆ ಬೇಡಲಿಕ್ಕೆ ಹೋದಾಗ ಇದೊಂದು ಸೀನ್ ಅದು ನೋಡಿ. ಇದು ಜನಪದೀಯವಾದಂಥ ಒಂದು ಈಶ್ವರ, ಹೌದು, ಪ್ರತಿಮೆ ನೋಡಿ.
ಪ್ರತಿಮೆ.
ಇಂಥ ಈಶ್ವರ ಇಲ್ಲಿ ಅದು ಕಾಣಲಿಕ್ಕೆ ಸಿಗ್ತಾ ನೋಡಿ, ಅದು ಸ್ವಲ್ಪ ಸಿಕ್ಕುವುದಿಲ್ಲ.
ಸಿಗೋಲ್ಲ.
ಈ ಸಮಯದಲ್ಲೇ ನಮ್ಮಲ್ಲಿ ದೇವರು ಕೊಟ್ಟಂಥ ಅತಿ ಹೆಚ್ಚು ಶಕ್ತಿ ಇರುವಂಥ ಸಮಯ, ಹುಮ್ಮಸ್ಸಿರುವ ಸಮಯ.
ಹ್ಞೂ
ಈ ಸಮಯದಲ್ಲಿಯೇ ಯಾವುದೇ ಒಂದು ವಿಷಯದಿಂದ ಯುವಕ ಯುವತಿಯರು ದೂರವಾದರೆ ಅದು ನಮ್ಮ ಸಮಾಜದ ದುರಂತ. ಈ ಇದರಲ್ಲಿರುವುದು ಎಲ್ಲ ಸ್ವಾತಂತ್ರ್ಯ ಉಂಟು ನಮ್ಮ ಜಾನಪದದ ಕಲೆಯಲ್ಲಿ. ಅದೇ ಪ್ರಯತ್ನ ನಾವು ಮಾಡೋದು, ಸುಳ್ಳಲ್ಲ, ನಾವು ಅದರ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಹೌದು.
ನಮ್ಮ ಪ್ರಯತ್ನ ನಡೀತಾ ಇದೆ. ಜನಪದದ ಸಿರಿಯ ಮುಖಾಂತರ ಇವತ್ತೊಂದು ಚಾನೆಲನ್ನು ಕಟ್ಟಿ ಅವರದ್ದು ಒಂದು ಅಳಿಲ ಸೇವೆಯನ್ನು ಅವರು ಮಾಡ್ತಾ ಇದ್ದಾರೆ. ನಾನು ಎಷ್ಟೋ ಬಾರಿ ಹೇಳಿದಾಗೆ ಅವರವರ ಕೆಲಸವನ್ನು ಅವರವರು ಪ್ರಾಮಾಣಿಕವಾಗಿ ಮಾಡಿದರೆ ಈ ಇಡೀ ಕಲೆಯನ್ನು ಕಟ್ಟಲಿಕ್ಕೆ ಸಾಧ್ಯ. ನೀವು ಕೂಡ ಮಾಡುವ ಕೆಲಸ ಅದು ಅದ್ಭುತವಾದಂಥ ಕೆಲಸ. ಎಲ್ಲರೂ ಇದರಿಂದ ವಿಮುಖರಾಗಿರುವಾಗ ಇವತ್ತು ಯಾವ ಒಂದು ಚಾನಲನ್ನು ನೋಡುವಂಥ ಸ್ಥಿತಿಯಲ್ಲೇ ಇಲ್ಲ.
ಅಂಥ ಸಂದರ್ಭದಲ್ಲಿ ನೀವು ಈ ಜನಪದದ ಕಲೆಯನ್ನು ಇಟ್ಕೊಂಡು ನೀವು ಜನಪದ ಸಿರಿ ಅಂತೇಳಿ ಮಾಡಿಕೊಂಡು ಹೋಗೋದು ಇದು ಅದ್ಭುತವಾದಂಥ ಕೆಲಸ. ಇದು ಕೂಡ ದೇವರು ಮೆಚ್ಚುವ ಕೆಲಸ. ಇದನ್ನು ಕೂಡ ನಾವು ಹೆಚ್ಚೆಚ್ಚು ಜನರಾಗಿ ಆಗಿ ಮಾಡಿ ಹೆಚ್ಚು ಜನರು ಇದನ್ನು ನೋಡುವ ಹಾಗೆ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ನಾವು ಕೂಡ ಅದಕ್ಕೆ ಸಹಕಾರ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಇದಕ್ಕೆ ಖಂಡಿತ ಇದನ್ನು ಶುಭ ಕೊಡ್ತೇನೆ. ಈ ಚಾನಲ್ ಕೂಡ ಇವತ್ತು ನಮ್ಮ ರಾಜ್ಯದಲ್ಲಿ ಜನ ಜನರಿಗೆಲ್ರಿಗೂ ಮೆಚ್ಚುಗೆಯ ಒಂದು ಚಾನಲ್ ಆಗಿ ಮೂಡಿ ಬರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಜ್ಞಾನ ವೃಕ್ಷದ ನೆರಳು ಚೆಲ್ಲಿದ ಮೂಡುಬಿದ್ರೆಯ ರತ್ನ, ನಮ್ಮ ಪ್ರೀತಿಯ ಆಳ್ವರು ಡಾಕ್ಟರ್ ಮೋಹನ ಆಳ್ವರು.